ಅಣ್ಣ ಪಾಲಿಶ್ ಹಾಕ್ತವ್ರೆ. ಬೈ, ಎಷ್ಟು ಪಾಲಿಶು?
ನೋಡ್ದಿ ಎರಡು.
ಹಿಂಗೆ ಲಾಗ್ ಮಾಡೋದು ಬಿಡಿ.
Later.
ಅದಕ್ಕೆ ಶೇಡ್ ಐತೆ. ಯಾವುದು ಯಾವುದು ಶೇಡ್ ಆಗಿರೋದು? ಹ್ಞೂ, ಅದಾ ತೊಳ್ದು ತೊಳ್ದು. ಹ್ಞೂ.
ಎಷ್ಟು ಮಾಡೋದು?
ನೀರಲ್ಲ ಬಾರ ಮಾಡ ಮಲ್ಲ. ಪಾಲಿಶು ಕಾಂಟ್ಯಾಕ್ಟ್ ಮಾಡಿ, ಮನೆ ತಗ ಬಂದು ಮಾಡಿಕೊಡ್ತಾರೆ, 300 ರೂಪಾಯಿ.
ಒಳ್ಳೆ ಚಪ್ಪಲಿ ಮಾಡ್ತಿದ್ದೆ.
ಏಯ್ ಚುಪ್ಪಿ ರೀ. ಏಯ್, ಏನೇನೋ ಮಾತಾಡ್ತಾನೆ ನೋಡಿ ಅವನು.
300 ರೂಪಾಯಿ ಡೈಲಿ ನಾಲ್ಕೈದು ಸಿಕ್ಕಿದ್ರೆ ಸಾಕಲ್ಲ, 1000 ಆಗುತ್ತದಲ್ಲ.
ನಮ್ಮ ಕಡೆಯಿಂದ ಬಂದರೆ ಆಫರು 250 ರೂಪಾಯಿ ಮಾಡ್ತಾನೆ. ಎಷ್ಟು ಕಿಲೋಮೀಟ್ರ್ ಇದ್ದರೂ ಫೋನ್ ಮಾಡಿ.
ಬೆಂಗಳೂರು.
ಅವನ ನಂಬರು ಏನು?
ಎಷ್ಟು ಕಿಲೋಮೀಟ್ರ್ ಇದ್ರೂ ಫೋನ್ ಮಾಡಿ.
ಎಲ್ಲ ಕಡೆ.
ಹೋ, ಜಾಸ್ತಿ ಯಾಕೆ ಬೇಕಣ್ಣ, ಸಾಕು.
ಗೋವಾಗೆ ಬರ್ತಾರ?
ಗೋವಾಯಿಂದ ಆಚೆಗೆ ಬರ್ತಾರೆ, ಕರ್ನಾಟಕ ಒಳಗಡೆ.
ಡೆಲ್ಲಿ ಡೆಲ್ಲಿ.
ಗೋವಾಗೆ, ಗೋವಾ ಆಚೆ ಐತಲ್ಲ ಕರ್ನಾಟಕದಿಂದ.
ಚೆನ್ನಾಗಿ ಚೆನ್ನಾಗಿ ಬರ್ತಾರೆ.
ಹ್ಞೂ. ಹ್ಯಾನ್ಸನ್ ಬಿ ಲಾಕ್ಸ್ ಕಾಂಟ್ಯಾಕ್ಟ್ ಮಾಡಿ. ಅನ್ಸ್ಬಿಟ್ಟು ಅವನೇ ಹಿಂದೆಗಡೆ ನಿಂತ ನೋಡು. ಕ್ಯಾಮ್ರಾದಲ್ಲಿ ಗಾಡಿ ಕಲರೇ ಬೇರೆ ಥರ ಕಾಣ್ತೈತೆ. ಲೋ, ಏನು ಐಫೋನ್ ಈ ಥರ ಕಾಣ್ತದೆ ನಿಂದು? ಇಬ್ರಿಗೂ ಕಾಂಟ್ಯಾಕ್ಟ್ ಮಾಡಿ.
ಈ ಮಿಮಲ್ಗೆ ಕಾಂಟ್ಯಾಕ್ಟ್ ಮಾಡಿ. ಕಾಂಗ್ರೆಸ್ ಮಾಡಿ ಅಂತ.
ಹಾಂ, ಕಾಂಗ್ರೇಟ್ ಮಾಡಿ.
ಕಾಂಗ್ರೆಸ್ಗೆ ಓಟ್ ಹಾಕಿ.
ಕಾಂಗ್ರೇಟ್ ಮಾಡಿ. ಕಾಂಗ್ರೆಸ್.
Much, much, much later.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.